ಅದು ಪ್ರಭಾವಿ ರಾಜಕಾರಣಿ ಕುಟುಂಬಕ್ಕೆ ಸೇರಿದ ಸಕ್ಕರೆ ಕಾರ್ಖಾನೆ. ಆ ಕಾರ್ಖಾನೆ ಸುತ್ತಮುತ್ತಲಿನ ಅರಣ್ಯ ಪ್ರದೇಶ, ಕಂದಾಯ ಭೂಮಿ ಹಾಗೂ ರೈತರ ಜಮೀನುಗಳನ್ನು ಆ ಪ್ರಭಾವಿ ಕುಟುಂಬ ನುಂಗಿ ಹಾಕಿದೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಇದೀಗ ಆ ಕಂದಾಯ ಇಲಾಖೆ ಅಧಿಕಾರಿಗಳು ಕಾರ್ಖಾನೆ ಸುತ್ತಮುತ್ತಲಿನ ಪ್ರದೇಶದ ಸರ್ವೆ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಹಾಗಿದ್ರೆ ಯಾರು ಆ ಪ್ರಭಾವಿ ರಾಜಕಾರಣಿ, ಯಾವುದು ಆ ಕಾರ್ಖಾನೆ ಅಂತೀರಾ? ಇಲ್ಲಿದೆ ನೋಡಿ.
ಶಾಸಕ ಶಾಮನೂರು ಕುಟುಂಬದ ಮೇಲೆ ಭೂ ಕಬಳಿಕೆ ಆರೋಪ. ಶಾಮನೂರು ಶುಗರ್ಸ್ ಮೇಲೆ ಗಂಭೀರ ಆರೋಪ, ತನಿಖೆಗೆ ಆದೇಶ. ಡಿಜಿಪಿಎಸ್ ಮೂಲಕ ಸರ್ವೆಗೆ ಮುಂದಾದ ಕಂದಾಯ ಇಲಾಖೆ. ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ದುಗ್ಗತ್ತಿ ಗ್ರಾಮದಲ್ಲಿ ಶಾಮನೂರು ಶುಗರ್ಸ್ ಹೆಸರಿನ ಸಕ್ಕರೆ ಕಾರ್ಖಾನೆ ಇದ್ದು, ಆ ಕಾರ್ಖಾನೆ ಅಪಾರ ಪ್ರಮಾಣ ಅರಣ್ಯ ಭೂಮಿ, ಕಂದಾಯ ಭೂಮಿ ಹಾಗೂ ರೈತರ ಜಮೀನನ್ನ ಒತ್ತುವರಿ ಮಾಡಿಕೊಂಡಿದೆ ಅಂತ harihara bjp ಶಾಸಕ ಬಿಪಿ ಹರೀಶ್ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಈ ಬಗ್ಗೆ ಬಿಪಿ ಹರೀಶ್ ವಿಧಾನಸಭೆ ಕಲಾಪದಲ್ಲೂ ಧ್ವನಿ ಎತ್ತಿದ್ದರು. ಅಷ್ಟೇ ಅಲ್ಲ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಲಿಖಿತ ದೂರು ದಾಖಲಿಸಿದ್ದರು. ಲಿಖಿತ ದೂರಿನ ಆಧಾರದ ಮೇಲೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ತನಿಖೆಗೆ ಆದೇಶಿಸಿದ್ದಾರೆ. bengaluru ವಿಭಾಗದ ಪ್ರಾದೇಶಿಕ ಭೂದಾಖಲೆಗಳ ಜಂಟಿ ನಿರ್ದೇಶಕ ನಿಸಾರ್ ಅಹಮದ್ ನೇತೃತ್ವದಲ್ಲಿ ತನಿಖಾ ತಂಡ ರಚಿಸಿ ಒಂದು ತಿಂಗಳ ಒಳಗೆ ಸರ್ಕಾರಕ್ಕೆ ಸರ್ವೆ ವರದಿ ನೀಡುವಂತೆ ನಿರ್ದೇಶನ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಿಸಾರ್ ಅಹಮದ್ ನೇತೃತ್ವದ ತಂಡ ಬಾಧಿತ ಸ್ಥಳಕ್ಕೆ ಭೇಟಿ ನೀಡಿ ರೈತರಿಂದ ಅಗತ್ಯ ಮಾಹಿತಿ ಪಡೆದುಕೊಂಡರು. ಬರೋ ನವೆಂಬರ್ ಹನ್ನೊಂದು, ಹನ್ನೆರಡು, ಹದಿಮೂರನೇ ತಾರೀಕು ಆಧುನಿಕ ತಂತ್ರಜ್ಞಾನದ ಮೂಲಕ ಅಂದರೆ ಡಿಜಿಪಿಎಸ್ ಮೂಲಕ ಸರ್ವೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸುತ್ತೇವೆ ಎನ್ನುತ್ತಾರೆ ತನಿಖಾ ತಂಡದ ಅಧ್ಯಕ್ಷ ನಿಸಾರ್ ಅಹಮದ್.
ಚಳ್ಳಕೆರೆ ಎಲ್ಲರೂ ಇದ್ದೀವಿ. ನಾವೀಗ ಇದು ಈ ಥರ ಬಂದ ನಂತರ ನಮಗೆ ಕಮಿಟಿ, ನಾವೆಲ್ಲ ಕಮಿಟಿಗೆ ಫಾರ್ಮ್ ಮಾಡಿ ಇದೇನಾದರೂ ಒತ್ತುವರಿ ಹಳ್ಳದಲ್ಲಿ ಒತ್ತುವರಿ ಆಗಿದೆಯಾ ಇಲ್ಲ ಅಂತ ನಮಗೆ ಮಾಡಿದ ಪ್ರಕಾರ ನೋಟಿಸ್ ಕೊಟ್ಟು ನಾವು ಬಂದಿದ್ದೀವಿ. ಇವತ್ತು ಬಂದು ನೋಡಿದ್ದೀವಿ, ಸ್ಥಳ ತನಿಖೆ ಮಾಡ್ಕೊಂಡಿದ್ದೀವಿ. ಎಲ್ಲೆಲ್ಲಿ ಯಾವ ಯಾವ ಸರ್ವೆ ನಂಬರು ಎಲ್ಲೆಲ್ಲಿ ಹೋಗುತ್ತೆ ಮತ್ತು ಹಳ್ಳ ಯಾವ ಥರ ಹೋಗ್ತಾ ಇದೆ ಅದರಲ್ಲಿ ಏನಂತ ಎಲ್ಲ ಅಜ್ಮಾಯಿಸ್ ಮಾಡ್ಕೊಂಡಿದ್ದೀವಿ, ಎಲ್ಲ ನೋಡ್ಕೊಂಡಿದ್ದೀವಿ. ಈಗ ಇದನ್ನು ಫಿಸಿಕಲಿ ಗ್ರೌಂಡ್ ಟ್ರೂತಿಂಗ್ ಅಂದರೆ ಅಳತೆ ಮಾಡಬೇಕು.
ಹ್ಞೂ ಸರ್ ಸರಿ.
ಅಳತೆ ಮಾಡಬೇಕಂದ್ರೆ ಈಗ ಸ್ವಲ್ಪ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ ನಮ್ಮದು. ರೋವರ್ಸ್ ಅಂತ ಡಿ ಜಿ ಪಿ ಎಸ್ ಅಂತ ಹೇಳ್ತೀವಿ. ಅದು ತೊಗೊಂಡು ಬಂದು point to point point to point ಎಲ್ಲ ಬೆಂಡ್ ಪಾಯಿಂಟ್ಸು ಯಾವ ಥರ ಹೋಗಿದೆ ಅವೆಲ್ಲ ಮಾಡಬೇಕು. ಸೊ ಅದನ್ನು ನಾವು ಮುಂದಿನ ತಿಂಗಳು ಹತ್ತು ಹನ್ನೊಂದು ಹನ್ನೆರಡಿಗೆ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಸೊ ನವಂಬರ್ ಹತ್ತು ಹನ್ನೊಂದು ಹನ್ನ ಹನ್ನೆರಡು ಈ ಮೂರು ದಿವಸ ಡಿ ಜಿ ಪಿ ಎಸ್ ಜೊತೆಗೆ ಬಂದು ಎಲ್ಲ ಈ ಸಮಗ್ರವಾಗಿ ಎಲ್ಲಿಂದ ಸ್ಟಾರ್ಟ್ ಆಯಿತು, ಎಲ್ಲಿಂದ ಹೋಗ್ತಾ ಇದೆ ಮತ್ತು ಇದು ಹೊಸದಾಗಿ ಏನಾಗಿದೆ ಅದೆಲ್ಲ ತೊಗೊಳ್ತೀವಿ.
ಹ್ಞೂ ಸರ್.
ತಗೊಂಡು ಆಮೇಲೆ ನಾವು ರಿಪೋರ್ಟ್ ಕೊಡ್ತೀವಿ. ಮುಂದಿನ ತಿಂಗಳು ಹತ್ತು ಹನ್ನೊಂದು ಹನ್ನೆರಡು.
ಹತ್ತು ಹನ್ನೊಂದು ಹನ್ನೆರಡು ಸರ್.
ರೋವರ್ಸಿಂದ ಡಿ ಜಿ ಪಿ ಎಸ್ ಅಂತಾರೆ ಇದರಲ್ಲಿ, ಅದನ್ನು ಉಪಯೋಗ ಆಧುನಿಕ ತಂತ್ರಾಂಶದಿಂದ ನಾವು ಅಳತೆ ಮಾಡಿ ಅದನ್ನು ನಾವು ರಿಪೋರ್ಟ್ ಕೊಡ್ತೀವಿ. ಬೇರೆದೇನಾದ್ರು ಯಾರಾದರೂ ಹೇಳೋದಿದ್ರೆ ಹೇಳಿ.
ಏನಿಲ್ಲ ಸರ್, ಅದು ಅರಣ್ಯ ಭೂಮಿ, ಅದನ್ನೆಲ್ಲದರ ಮೆಜರ್ಮೆಂಟ್ ಮಾಡಿ ಆ ಕಡೆ ಬಾರ್ಡ್ರ್ ಈ ಕಡೆ ಬಾರ್ಡ್ರ್ ಫಿಕ್ಸ್ ಮಾಡಿ ಎಷ್ಟು ಹಳ್ಳ ಬರುತ್ತೆ ಅದು ನಮಗೆ ಅಳತೆ ಮಾಡಿಕೊಟ್ರೆ ಆಯಿತು.
ಹ್ಞೂ ಮಾಡ್ತೀವಿ ಸರಿ.
ಇನ್ನು ಈ ಶಾಮನೂರು ಶುಗರ್ಸ್ ಕಾರ್ಖಾನೆ ಮಧ್ಯ ಕರ್ನಾಟಕದ ಪ್ರಭಾವಿ ರಾಜಕಾರಣಿ ಹಿರಿಯ ಶಾಸಕ ShamanurShivashankarappa ಕುಟುಂಬಕ್ಕೆ ಸೇರಿದ್ದು, ಕಾರ್ಖಾನೆ ಸುತ್ತಮುತ್ತಲ ಗ್ರಾಮಗಳಾದ ಚಿಕ್ಕಬಿದರಿ, ಕಡತಿ, ದುಗ್ಗಾವತಿಯಲ್ಲಿ ಅರಣ್ಯ ಕಂದಾಯ ಭೂಮಿಗಳನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂದು harihara ಶಾಸಕ ಬಿಪಿ ಹರೀಶ್ ಸರ್ವೆ ನಂಬರ್ಗಳ ಸಮೇತ ಲಿಖಿತ ದೂರು ಸಲ್ಲಿಸಿದ್ದಾರೆ. ಚಿಕ್ಕಬಿದರಿ ಗ್ರಾಮದ ಸರ್ವೆ ನಂಬರ್ ಅರವತ್ತೇಳು ಮೂವತ್ತರ ಅರಣ್ಯ ಹಾಗೂ ಕಂದಾಯ ಭೂಮಿ, ಕಡತಿ ಗ್ರಾಮದ ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೊಂದು, ಮುನ್ನೂರ ಇಪ್ಪತ್ತೆರಡು, ಮುನ್ನೂರ ಇಪ್ಪತ್ತ್ಮೂರು, ಮುನ್ನೂರ ಮೂವತ್ತೇಳು, ಮುನ್ನೂರ ಮೂವತ್ತೆಂಟು ಸರ್ವೆ ನಂಬರ್ಗೆ ಹೊಂದಿಕೊಂಡಿರುವ ಅರಣ್ಯ ಹಾಗೂ ಕಂದಾಯ ಭೂಮಿ, ದುಗ್ಗಾವತಿ ಗ್ರಾಮದ ಇನ್ನೂರ ಮೂವತ್ತಾರು ಸರ್ವೆ ನಂಬರ್ಗೆ ಹೊಂದಿಕೊಂಡಿರುವ ಭೂಮಿಯನ್ನ ಹಾಲಿ ಸಚಿವ SSMallikarjun ಕುಟುಂಬ ಒತ್ತುವರಿ ಮಾಡಿಕೊಂಡಿದೆ ಎಂದು ಲಿಖಿತವಾಗಿ ಆರೋಪಿಸಿದ್ದಾರೆ. ಇನ್ನು ಸರ್ವೆಗಾಗಿ ಮುಖ್ಯ ಕಾರ್ಯದರ್ಶಿಗಳು ಹೊರಡಿಸಿರುವ ಆದೇಶ ಹಾಗೂ ಸರ್ವೆ ತಂಡದ ಮೇಲೆ ನಮಗೆ ಸಂಪೂರ್ಣ ವಿಶ್ವಾಸ ಹಾಗೂ ನಂಬಿಕೆ ಇದೆ. ಶೀಘ್ರದಲ್ಲೇ ಸಚಿವ ಮಲ್ಲಿಕಾರ್ಜುನ್ ಅಕ್ರಮ ಸಮಾಜಕ್ಕೆ ಗೊತ್ತಾಗಲಿದೆ ಎನ್ನುತ್ತಾರೆ ಶಾಸಕ ಬಿಪಿ ಹರೀಶ್.
ಸತ್ಯಕ್ಕೆ ಜಯ ಯಾವತ್ತೂ ಇದ್ದೇ ಇರುತ್ತೆ. ಈಗಾಗಲೇ joint joint commissioner of survey ಮತ್ತು D D L R, A D L R ಎಲ್ಲ ಸರ್ವೆ ಸಿಬ್ಬಂದಿ ಪ್ರಾಥಮಿಕವಾಗಿ ಇಲ್ಲಿನ ಸರ್ವೆ ಮಾಡಲಿಕ್ಕೆ ಏನೇನು ಬೇಕು ಅಂತೇಳಿ ಎಲ್ಲವನ್ನ ಪರಿಶೀಲನೆ ಮಾಡಿ ಹೋಗಿದ್ದಾರೆ. ಅವರು ಹೋಗೋ ಸಂದರ್ಭದಲ್ಲಿ ನಾಲ್ಕು ಐದು ಆರು ಹೊಸ ಆಧುನಿಕ ಯಂತ್ರಗಳಿಂದ ಅಂದರೆ ಸರ್ವೆ ಮಾಡ್ತಕ್ಕಂಥದ್ದು, ಅದು ಒಂದು ಸೆಕೆಂಡ್ ಒಂದು ಸೆಂಟಿಮೀಟ್ರ್ ಕೂಡ ವ್ಯತ್ಯಾಸ ಆಗೋದಿಲ್ಲ. ಆ ರೀತಿಯ ಉಪಕರಣಗಳನ್ನ ತಂದು ನಾಲ್ಕು ಐದರಂದು ನಾವು ಸರ್ವೆ ಮಾಡಿ ವರದಿಯನ್ನು ಕೊಡ್ತೇವೆ. ಈಗ ಏನಾಗಿದೆ, ಹಳ್ಳವನ್ನು ಮುಚ್ಚಿದ್ರು, ಮುಚ್ಚಿದ್ದನ್ನು ತೆಗೆಯೋ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಕೂಡ ಸಾಕ್ಷಿ ಇದೆ. ಆಮೇಲೆ ಆ ಜೆ ಸಿ ಬಿನೋ ಏನದು ಚೈನ್ ಮೂಲಕ ಹೋಗಿರ್ತಕ್ಕಂಥ ದಾಖಲೆ ಇದೆ ಇಟಾಚಿದು. ಆಮೇಲೆ ಗುಡ್ಡ ಗುಡ್ಡದಲ್ಲಿ ಭಾಳಷ್ಟು ಗುಡ್ಡವನ್ನು ನುಂಗಿರ್ತಕ್ಕಂಥದ್ದು, ಇವೆಲ್ಲವನ್ನು ನೋಡ್ಕೊಂಡು ಹೋಗಿದ್ದಾರೆ. ನಾಲ್ಕು ಐದು ಆರಕ್ಕೆ ಬಂದು ಉತ್ತಮವಾದಂಥ ಉಪಕರಣಗಳೊಂದಿಗೆ ಸರ್ವೆ ಮಾಡಿ ಏನು ಸತ್ಯಾಂಶ ಇದೆ ಆ ವರದಿಯನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ತಿಳಿಸಿ, ನಾನು ಈ ಕಾರ್ಯಕ್ರಮದಲ್ಲಿದ್ದಾಗ ಅವ್ರು ಇಲ್ಲಿಗೆ ಬಂದು ನನಗೆ ತಿಳಿಸಿ ಈಗ ಅವ್ರು ವಾಪಸ್ಸು ಹೋಗ್ತಾ ಇದ್ದಾರೆ.
ಹ್ಞೂ, ಹೌದು.
ನಮಗೆ ಈ ಅಧಿಕಾರಿಗಳ ಬಗ್ಗೆ ಸಂಪೂರ್ಣವಾಗಿ ವಿಶ್ವಾಸ ಇದೆ. ಅವರು ನ್ಯಾಯವನ್ನು ನಮಗೆ, ಸಾರ್ವಜನಿಕರಿಗೆ, ಸರ್ಕಾರಕ್ಕೆ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಅದಲ್ಲ ಸರ್, ಅದೆಲ್ಲ ಬಂದು.
ಅಲ್ಲ, ಚೀಫ್ ಸೆಕ್ರೆಟರಿ ಅವರ ಆದೇಶದಲ್ಲಿ ಶಾಸಕರಿಗೆ ಮಾಹಿತಿ ಕೊಟ್ಟು ಸರ್ಕಾರಕ್ಕೆ ವರದಿ ಸಲ್ಲಿಸಿ ಅಂತೇಳಿ ಅವರು ಆದೇಶದಲ್ಲೇ ಆ ರೀತಿ ಮಾಡಿದೆ.
ಹಾಂ ಹಾಂ
ಯಾಕೆಂದರೆ ಇಲ್ಲಿ ಅವ್ಯವಹಾರ ನಡೆದಿದೆ, ರೈತರ ಜಮೀನನ್ನು ನುಂಗಿದ್ದಾರೆ, ಹಳ್ಳಗಳನ್ನು ಮುಚ್ಚಿದ್ದಾರೆ, ಫಾರೆಸ್ಟ್ ಮತ್ತು ರೆವಿನ್ಯೂ ಲ್ಯಾಂಡನ್ನು ನುಂಗಿದ್ದಾರೆ ಅಂತೇಳಿ ನಾನು ನೇರವಾಗಿ ಆಪಾದನೆ ಮಾಡಿರೋದ್ರಿಂದ ಚೀಫ್ ಸೆಕ್ರೆಟರಿ ಅವರು ಶಾಸಕರ ಗಮನಕ್ಕೆ ಮಾಹಿತಿಯನ್ನು ಕೊಟ್ಟು ಸರ್ಕಾರಕ್ಕೆ ವರದಿ ಸಲ್ಲಿಸಿ ಅಂತಿದೆ.
ಹಾಂ ಹಾಂ.
ಆದರೆ davanagere ಜಿಲ್ಲೆಯ ವಿಜಯನಗರ ಜಿಲ್ಲೆಯವರು ಆ ಒಂದು ಪತ್ರಕ್ಕೆ ಮಳೆಗಾಲ ಇರೋದ್ರಿಂದ ನಮಗೆ ಎರಡು ತಿಂಗಳು ಮೂರು ತಿಂಗಳ ಸಮಯಾವಕಾಶ ಅವ್ರು ಕೇಳಿದರು. ಆದರೆ davanagere ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಎಲ್ಲ ಸರಿ ಇದೆ ಅಂತೇಳಿ ವರದಿ ಕೊಟ್ಟಿದ್ದರು. ಆದರೆ ನನ್ನ ಗಮನಕ್ಕೆ ತಂದಿಲ್ಲ. ಆದರೆ ಈ ರೀತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಜಾಯಿಂಟ್ ಡೈರೆಕ್ಟರ್ ಅವರು ಸತ್ಯವನ್ನು ಸರ್ಕಾರಕ್ಕೆ ಕೊಡೋದು ಸಂದರ್ಭದಲ್ಲಿ ನನಗೆ ಲೋಪ ಆಗಿದ್ದರೆ ಇಲ್ಲಿ ಲೋಪ ಆಗಿದೆ ಅಂತ ತೋರಿಸ್ತಾರೆ, ಲೋಪ ಆಗದೇ ಇದ್ದರೆ ಲೋಪ ಆಗಿಲ್ಲ ಅಂತ ತೋರಿಸ್ತಾರೆ. ನಮಗೆ ವಿಶ್ವಾಸ ಇದೆ.
ಸಚಿವ SSMallikarjun ವಿರುದ್ಧ ಇದೀಗ ಭೂ ಕಬಳಿಕೆ ಆರೋಪ ಕೇಳಿಬಂದಿದ್ದು, bjp ಶಾಸಕ ಬಿಪಿ ಹರೀಶ್ ಬಹಿರಂಗ ಯುದ್ಧಕ್ಕೆ ನಿಂತಿದ್ದಾರೆ. ಸರ್ವ ತಂಡದ ತನಿಖೆ ಬಳಿಕವೇ ಸಚಿವ SSMallikarjun ಕುಟುಂಬ ಭೂ ಕಬಳಿಕೆ ಮಾಡಿದ್ಯೋ ಇಲ್ಲವೋ ಅನ್ನೋದು ಬಹಿರಂಗವಾಗಲಿದೆ. ಕ್ಯಾಮರಾಮನ್ ರಾಕೇಶ್ ಜೊತೆ ಅಣ್ಣೇಶಂ, one Kannada news, Davanagere.